ಬೆಲೆ ಏರಿಕೆ, ಬಿಜೆಪಿ ಜನಾಕ್ರೋಶ ಹೋರಾಟ ವಿಚಾರವಾಗಿ ಸಚಿವ ಮಧು ಬಂಗಾರಪ್ಪ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಪೆಟ್ರೋಲ್ ಇವತ್ತು ಮೋದಿ ಪುಕ್ಸಟೆ ಕೊಡ್ತಿದ್ದಾರಾ? ಗ್ಯಾಸ್ ಸಿಲಿಂಡರ್ ಫ್ರೀ ಕೊಡ್ತೀನಿ ಅಂತ ಮೂರು ನಾಮ ಹಾಕಿದ್ರಲ್ಲ, ಗ್ಯಾಸ್ ರೇಟ್ 1300 ಆಯ್ತಲ್ಲ, ಅದಕ್ಕೆ ಹೋರಾಟ ಮಾಡ್ತಿರ್ಬೇಕು ಅಂತ ಟೀಕಿಸಿದರು. ಇನ್ನು ಪಕ್ಷದ ಹೆಸರು ತಪ್ಪಾಗಿ ಹೇಳಿದ್ದಾರೆ. ಅವರು ಹೋರಾಟ ಮಾಡ್ತಿದ್ದೋದು ಅವರ ವಿರುದ್ಧವೇ. GST tax collection ಬಗ್ಗೆ ಮಾತನಾಡಲ್ಲ. ಇಲ್ಲಿಂದ ದುಡ್ಡು ತಗೊಂಡು ವಾಪಸ್ ಕೊಡುವಾಗ ಅನ್ಯಾಯ ಮಾಡ್ತಾರೆ. ಅದರ ಬಗ್ಗೆ ಯಾರೂ ಮಾತನಾಡಲ್ಲ. ಜನರಿಗೆ ಹಾದಿ ತಪ್ಪಿಸೋದು ಬಿಜೆಪಿಯವರಿಗೆ ಒಂದು ರೋಗ. ಅವರ ಹೋರಾಟದಿಂದ ಯಾರಿಗೂ ಉಪಯೋಗ ಇಲ್ಲ. ಗ್ಯಾರಂಟಿಯನ್ನ ಮಾತು ಕೊಟ್ಟು ಉಳಿಸಿಕೊಂಡಿದ್ದೇವೆ. ಈಗಾಗಲೇ ಸಿಎಂ ಉತ್ತರ ಕೊಟ್ಟಿದ್ದಾರೆ, ನಾನು ಉತ್ತರ ಕೊಡಲ್ಲ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಶಿಕ್ಷಕಿಯಿಂದ ಮಗುವಿನ ಮೇಲೆ ಹಲ್ಲೆ ಎಫ್ಐಆರ್ ಪ್ರಕರಣ ವಿಚಾರವಾಗಿ ಮಾತನಾಡಿದ ಅವರು, ಮಗುವಿಗೆ ಅಗೌರವ, ಮಾನವೀಯತೆ ಮರೆತು ನೋಡಬಾರ್ದು. ಹಾಗೆ ಮಾಡಿದರೆ ಕಾನೂನು ಪ್ರಕಾರ ಕ್ರಮ ಆಗುತ್ತೆ. ಹಾಗೆ ಆಗಬಾರ್ದು. ಈ ನಿಟ್ಟಿನಲ್ಲಿ ಶಿಕ್ಷಕರು ಕ್ರಮ ವಹಿಸಬೇಕು. ಚಿಕಿತ್ಸೆಗೂ ಇಲಾಖೆಯಿಂದ ಮಾಡುತ್ತೇವೆ. ತಪ್ಪಿತಸ್ಥರಿಗೂ ಕಾನೂನು ಪ್ರಕಾರ ಕ್ರಮ ಆಗುತ್ತೆ ಎಂದು ಮಧು ಬಂಗಾರಪ್ಪ ಹೇಳಿದರು.
ಐತೆ ಈಗ ಹಾಂ ಪುಕ್ಷಟೆ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿಯವರು. ಗ್ಯಾಸ್ ಸಿಲಿಂಡ್ರ್ ಪುಕ್ಷಟೆ ಕೊಡ್ತೀನಿ ಏನು ಮೂರು ನಾಮ ಹಾಕಿದ್ರಲ್ಲ, 1300 ರೂಪಾಯಿ. ಮೋಸ್ಟ್ಲಿ ಇವರೆಲ್ಲ ಮಾಡ್ತಾ ಇರೋದು ಅದಕ್ಕಿರಬೇಕು. ಪಕ್ಷ ತಪ್ಪ ಬಾಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಅವ್ರು ಮಾಡ್ತಾ ಇರೋದು ಅವ್ರ ಪಕ್ಷದ ವಿರುದ್ಧವಾಗಿ. ಯಾಕೆಂದರೆ GST tax collection, ಇಲ್ಲಿಂದ ದುಡ್ಡು ತಗೊಳ್ಳೋದು, ವಾಪಸ್ ಕೊಡಬೇಕಾದ್ರೆ ಅನ್ಯಾಯ, ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಜನರಿಗೆ ಹಾದಿ ತಪ್ಪಿಸ್ತಕ್ಕಂಥದ್ದು ವ್ಯವಸ್ಥೆನ BJPಯವರು ಅದೊಂದು ರೋಗ, ಅವ್ರು ಮಾಡೋಕ್ಕೆ ಹೋಗ್ತಾರೆ. ಅದರಿಂದ ಏನೂ ಉಪಯೋಗ ಆಗಲ್ಲ. ಗ್ಯಾರಂಟಿಗಳು ನಾವೇನು ಮಾತನ್ನು ಕೊಟ್ಟು ಉಳಿಸ್ಕೊಂಡು ಬಂದಿದ್ದೀವಿ. ಯಾರಿಗೂ ಕಮಿಷನ್ ಇಲ್ಲ. ಡೈರೆಕ್ಟಾಗಿ ಬಡವ್ರ ಮನೆಯಲ್ಲಿ, ಬಡವ್ರ ಕೈಯಲ್ಲಿ ದುಡ್ಡಿದ್ರೆ ರಾಜ್ಯ ಸುಸಜ್ಜಿತವಾಗಿ ಮುಂದೆ ಹೋಗುತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಗ್ಯಾರಂಟಿನ ಕಾಪಿ ಮಾಡಿರ್ತಕ್ಕಂಥ BJPಯವರು. ಫಸ್ಟ್ ಅದಕ್ಕೆ ಉತ್ತರ ಕೊಡಲಿ.
ಅಲ್ಲ ಸರ್, SC TSP ಅನುದಾನ ಕೂಡ 39,000 ಕೋಟಿ ಬೇರೆ ಮಾನ್ಯ.
ಅದಕ್ಕೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಆ ಹಂತದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಅಂತೇಳಿ ಉತ್ತರ ಕೊಡೋದಕ್ಕೊಬ್ಬ ಸಚಿವನಾಗ ನನಗೇನು ಮಾಡೋ ಕೆಲಸ ಇಲ್ಲ. ಹಾಂ, ಅದೆಲ್ಲ ಲೆಕ್ಕ ಇಟ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ಬುಲ್ಡೆ ಬಿಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಸರ್, ಈಗ ಚಿಂತಾಮಣಿ ತಾಲೂಕಲ್ಲಿ ಚಿಕ್ಕ ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ರು ಅಂತ BO ಮೇಲೆ FIR ಆಗಿದೆ, ಮಗು ಕಣ್ಣು ಕೂಡ ಹೋಗಿದೆ.
ಹೌದು ಹೌದು ಹೌದು. ನೋ ಸಿ, ಇವೆಲ್ಲ ಏನಾಗುತ್ತೆ, ಯಾವುದೇ ಥರದ ಮಕ್ಕಳಿಗೆ ಅಗೌರವ ಕೊಡ್ತಕ್ಕಂಥದ್ದಾದರೆ, ಮಾನವೀಯತೆಯನ್ನು ಬೇರೆ ರೀತಿಯಲ್ಲಿ ನೋಡಿದರೆ ಕಾನೂನು ಭಾಳ ಸ್ಟ್ರಿಕ್ಟಾಗಿರ್ತದೆ ಅನ್ನೋದಕ್ಕೆ ಉದಾಹರಣೆಗಳಿವು. ಆಗಬಾರ್ದು ಅಂತ ನಾನು ಬೇಡ್ಕೊಳ್ತೀನಿ. ಟೀಚರ್ಸಲ್ಲೂ ಬೇಡ್ಕೊಳ್ತೀನಿ, ಪೋಷಕರಲ್ಲೂ ಅಷ್ಟೇ, SDMC ಅವರು ಎಲ್ಲರೂ ಕೂಡ ನೀವು ಜವಾಬ್ದಾರಿ ತೊಗೊಳ್ಬೇಕಾಗುತ್ತೆ, ನನ್ನಿಂದನೂ ಸೇರಿ ಎಲ್ಲರೂ ಕೂಡ, ಜನಪ್ರತಿನಿಧಿಗಳು, ವಿರೋಧ ಪಕ್ಷದವರು ಎಲ್ಲ ಸರ್.
ಆ ಮಗು ಕಣ್ಣು ಕೂಡ ಹೋಗಿದೆ ಸರ್.
ಇಲ್ಲ ಇಲ್ಲ, ಹೌದು, ಆ ಥರ ಆದಾಗ ಅವರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಕಾನೂನಲ್ಲಿ ಏನಿದೆ ಅದನ್ನು ಮಾಡ್ತೀವಿ ನಾವು. ಹಿಂದೆ ಮುಂದೆ ನೋಡಿದ್ದೆಲ್ಲ ಅದನ್ನು ಮಾಡ್ತೀವಿ, ಅದನ್ನು ಮಾಡೇ ಮಾಡ್ತೀವಿ.
ಚಿಕಿತ್ಸೆಗೆ ಇಲಾಖೆಯಿಂದ ಏನಾದ್ರು?
ಅದಕ್ಕೆಲ್ಲ ಇರ್ತವೆ, ಅದಕ್ಕೆಲ್ಲ.